ಲೈಕ್ ಇರುತ್ತೆ. ಬಟ್ ಈ ಇಲಾಖೆಯವ್ರನ್ನ ನಾಳೆ ನಮ್ಮ ಮಕ್ಕಳು ಮತ್ತೊಬ್ಬರನ್ನ ಕರ್ಕ ಬಂದಲ್ಲಿ ಒಂದ್ಸತಿ ತೋರಿಸಿ, ಮತ್ತೆ ನೆನಪು ಮಾಡಿ. ಉಳ್ದಾರೆಲ್ಲ ಬಂದಾರ ಕಣ್ಕೊಲ್ಲಿ, ನೀವ್ ಯಾರನ್ನಾರು ಕರ್ಕ ಬಂದ್ರೆ ಮಾಡ್ದಾರ ಇವ್ರು ಅಂತೇಳಿ ಒಂದ್ಸತಿ ಅವ್ರನ್ನೆಲ್ಲ ತೋರಿಸಿ. ಇಷ್ಟಪ್ಪ ಒದ್ಕ ಮಾಡ್ದಾರ ಇವ್ರು ಅಂತೇಳಿ ಹೇಳಿ ಅವ್ರನ್ನ ತೋರಿಸಿ, ಅಧಿಕಾರಿಗಳನ್ನು ಗುರುತ ಮಾಡಿಸಿ. ಆ ಎತ್ತು ಬಂದು ಹೋಯ್ತಲ್ಲ, ಅವ್ರಿಗೊಂದು thanks ಹೇಳಿಬಿಡಿ. ಪುಷ್ಪಣ್ಣ, ಲಲಿತಾ, ಎಸ್, ದೇವ್ರು ಒಳ್ಳೇದ್ ಮಾಡ್ಲಿ. ಭಜನಾ ಕಮ್ಮಟ ಕೋಪ.
ಹಾಗೆ ಕೃಷಿಕರಿಗೆ ಸರ್ಕಾರದಿಂದ ದೊರೆಯುವಂತಹ ಸೌಲಭ್ಯಗಳ ಮಾಹಿತಿಯನ್ನು ಕೂಡ ಅವರಿಗೆ
ನಾವು ಕಳಿಸ್ತೇವೆ ಈ ಫೋಟೋ.
ತೋಟಗಾರಿಕಾ ಉದ್ಘಾಟನೆಗೆ ಬರಬೇಕಾಗಿ ವಿನಂತಿಸಿಕೊಳ್ತೇನೆ.
ಬನ್ನಿ ಬನ್ನಿ. ಸರ್ ಬನ್ನಿ ಸರ್.
ಹಾಗೆ ಸಮಿತಿಯ ಹಲವಾರು ಮಂದಿ ಪ್ರಮುಖರು ನಮ್ಮ ಜೊತೆಗಿದ್ದಾರೆ, ಊರಿನ ಗಣ್ಯರಿದ್ದಾರೆ, ಅಧಿಕಾರಿ ವರ್ಗದವರಿದ್ದಾರೆ. ಅವರೆಲ್ಲರನ್ನೂ ಕೂಡ ಬಹಳ ಆತ್ಮೀಯವಾಗಿ ಸ್ವಾಗತಿಸಿಕೊಳ್ತಾ
ಹಾಗೆ ಮುಂದೆ ಬನ್ನಿ, ಹಾಗೆ ಮುಂದೆ.
ತೋಟಗಾರಿಕಾ ಮಳಿಗೆಯನ್ನು ವಿದ್ಯುಕ್ತವಾಗಿ ಉದ್ಘಾಟಿಸಿ ಮಳಿಗೆಯ ಒಳಗೆ
ಅದು ಸೌಂಡ್ ಲೆಸ್ ಗಿಟಾರ್ ಅದು.
ಅದು ಹೂಗಿ ಮಾತ್ರ ಕೆಣತ್ತೆ.
ಕಾಣಿ ಕರೆಕ್ಟ್ ಹೇಳಿರಿ.
ಕೃಷಿ ಹಾಗೂ ತೋಟಗಾರಿಕಾ ಮೇಳವನ್ನ ಉದ್ಘಾಟಿಸಿದ ಶಾಸಕರಾದ ಗುರುರಾಜ್ ಗಂಟಿಹೊಳೆ ಅವರು ಹಾಗೂ ತೋಟಗಾರಿಕೆ ಕೃಷಿ ಉಡುಪಿ ಜಿಲ್ಲೆಯ
ರಾಮ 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 ಪಟ್ಟಾಭಿರಾಮ, ರಾಮ ಕೋದಂಡ ರಾಮ ರಾಮ ಪಟ್ಟಾಭಿರಾಮ, ಆಜಾನುಬಾವೋ ರಾಜೀವ ನೇತ್ರ, ಆಜಾನುಬಾವೋ ರಾಜೀವ ನೇತ್ರ, ಶರಣಾಗತ ಪ್ರಿಯ ರಾಮ, ಶರಣಾಗತ ಪ್ರಿಯ ರಾಮ, ಭರತಾಗ್ರಜ ಮಧುರ.
बोलो भारत माता की
ರೂಪಾಯಿ 2.5 ಲಕ್ಷ. ಅಂತರ್ಜಾತಿ ವಿವಾಹದ ಅರ್ಹತೆಗಳನ್ನು ಗಮನಿಸಿ. ದಂಪತಿಗಳು
ಸರಿ ಅಕ್ಕ, ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ.
बोलो भारत माता की.
ಒಮ್ಮೆ ಇಲ್ಲಿ ನೋಡಿ, ಇಲ್ಲಿ ನೋಡಿ.
ಸ್ಪೆಷಲ್ ಫೋಟೋ ತೆಗಿಬೇಕು.
बोलो भारत माता की.
ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆಯ ಇಲಾಖಾ ಸೌಲಭ್ಯಗಳ ಮಾಹಿತಿಯನ್ನ ನೀಡಲಿಕ್ಕೆ ಈ ಮಾಹಿತಿ ಮಳಿಗೆಯನ್ನ ಇಲ್ಲಿ ಬೈಂದೂರು ಉತ್ಸವದಲ್ಲಿ ನಾವಿಂದು ಅನಾವರಣಗೊಳಿಸಿದ್ದಾರೆ. ಮಾನ್ಯ ಶಾಸಕರು ಇದನ್ನ ಉದ್ಘಾಟನೆ ಮಾಡಿದ್ದಾರೆ. ಈ ಮಳಿಗೆಯಲ್ಲಿ ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆಗೆ ಸಂಬಂಧಪಟ್ಟ ಹಾಗೆ ಸ್ಕಾಲರ್ಶಿಪ್ಗಳು, ಪ್ರೋತ್ಸಾಹ ಧನಗಳು, ಇಲಾಖಾ ಕಾರ್ಯಕ್ರಮಗಳು, ವಸತಿ ನಿಲಯದಲ್ಲಿ ಸಿಗುವಂತಹ ಸೌಲಭ್ಯಗಳ ಬಗ್ಗೆ ಮಾಹಿತಿಯನ್ನ ನೀಡಲಾಗ್ತದೆ.
ನಾವು ಉಚಿತ ಊಟ ವಸತಿ ಸೌಲಭ್ಯವನ್ನು ನಾವು ಅವರಿಗೆ ಒದಗಿಸ್ತೇವೆ. ಹಾಗೆ ಅವರಿಗೆ ಲೇಖನ ಸಾಮಗ್ರಿಗಳು, ಬೆಡ್ಶೀಟ್ಗಳು ಮತ್ತು ಶುಚಿ ಸಂಭ್ರಮ ಕಿಟ್ಟು ಇದನ್ನು ನಾವು ಒದಗಿಸ್ತೇವೆ. ಹಾಗೆ ವರ್ಷಕ್ಕೊಮ್ಮೆ ಅವರಿಗೆ ಟ್ರ್ಯಾಕ್ ಸೂಟು, ನೈಟ್ ಡ್ರೆಸ್ ಇವುಗಳನ್ನು ಕೂಡ ನಾವು ಒದಗಿಸ್ತೇವೆ, ಇಲಾಖೆ ಕಡೆಯಿಂದ ಒದಗಿಸ್ತಾ ಇದ್ದೇವೆ. ಹಾಗೆ ಓದು ಕರ್ನಾಟಕ, ಅಂಶಕಾಲಿಕ ಬೋಧನೆ ಇಂಥ ಹತ್ತು ಹಲವಾರು ಸೌಲಭ್ಯಗಳನ್ನು ನಾವು ಇಲಾಖೆಯ ಮೂಲಕ ಒದಗಿಸ್ತಾ ಇದ್ದೇವೆ, ವಿದ್ಯಾರ್ಥಿಗಳಿಗೆ ಒದಗಿಸ್ತಾ ಇದ್ದೇವೆ.
ಧನ್ಯವಾದಗಳನ್ನು ಅರ್ಪಿಸುವುದರ ಜೊತೆಗೆ ದಯಮಾಡಿ ಸಾಧಾರಣ 1 ಗಂಟೆಗಳ ಕಾಲ ನೀವು ದೈಹಿಕವಾಗಿ
ಮಲಗಿ ಪರಮಾ.
ಅವ್ರ ಹತ್ರ ಇತ್ತಾ?
ಇದು ಒಳ್ಳೆ, ಇದು ಒಳ್ಳೆ.
ನಮಸ್ತೆ ಸರ್, ನಾ ಹೇಮಂತ್ ಕುಮಾರ್ ಅಂತೇಳಿ, ಹಿರಿಯ ಸಹಾಯಕ ತೋಟಗಾರಿಕೆ ನಿರ್ದೇಶಕರು, ಕುಂದಾಪುರದಲ್ಲಿ ಇನ್ಚಾರ್ಜ್ ಆಗಿ ಕೆಲಸ ಮಾಡ್ತಾ ಇದ್ದೇನೆ. ಈ ಬೈಂದೂರು ಉತ್ಸವ ಈ ಸರಿ ವಿಶೇಷವಾಗಿ ಒಂದು ಆಚರಣೆ ಮಾಡ್ತಾ ಇದ್ದೀವಿ. ಎಲ್ಲ ಎಲ್ಲ ಗ್ರಾಮಗಳಲ್ಲಿ ಗ್ರಾಮೋತ್ಸವ ಕಾರ್ಯಕ್ರಮಗಳನ್ನ ಮುಗಿದ ನಂತರ ಈ ಬೈಂದೂರಲ್ಲಿ ಇವತ್ತು ಬೈಂದೂರು ಉತ್ಸವ ತಾಲೂಕಿನ ಒಂದು ಅತ್ಯಂತ ಒಂದು ಉತ್ತಮವಾದ ಮತ್ತು ಎಲ್ಲ ಹಳ್ಳಿಗಳಿಗೆ ಒಂದು ಎಲ್ಲ ಇಲಾಖೆಯ ಒಂದು ಸಮಗ್ರತೆಯನ್ನು ಸಾರುವ ಸಲುವಾಗಿ ಹಾಗೂ ಇಲಾಖೆಗಳ ಎಲ್ಲ ಯೋಜನೆಗಳನ್ನ ಒಂದು ಎಲ್ಲ ರೈತರಿಗೆ ತಲುಪಿಸ್ಲಿಕ್ಕೆ ಒಂದು ತಿಳುವಳಿಕೆ ಮೂಡಿಸುವಂತ ಕಾರ್ಯಕ್ರಮನ ಬೈಂದೂರು ಉತ್ಸವದಲ್ಲಿ ಹಮ್ಮಿಕೊಂಡಿದ್ದೀವಿ. ಇದರೊಳಗೆ ನಮ್ಮ ತೋಟಗಾರಿಕೆ ಇಲಾಖೆಯಿಂದನೂ ಸಹ ಫಲಪುಷ್ಪ ಪ್ರದರ್ಶನವನ್ನ ತೋಟಗಾರಿಕಾ ಮೇಳ ಅಂತೇಳಿ ಆಚರಣೆ ಮಾಡ್ತಾ ಇದ್ದೀವಿ. ಈ ಸರಿ ವಿಶೇಷವಾಗಿ ಈ ಸರಿ ಮಾಡೋದಂತಂದ್ರೆ ನಮ್ಮಲ್ಲಿ ಇಲ್ಲಿ ಕಲ್ಲಂಗಡಿ ಹಣ್ಣು ಬೆಳೆಯುವಂಥದ್ದು ಇದೆ, ಮಲ್ಚಿಂಗ್ ಮಾಡುವಂಥದ್ದು ಇದೆ, ಹಾಗೂ ಹನಿ ನೀರಾವರಿ ಪದ್ಧತಿಗೆ ಸರ್ಕಾರದಲ್ಲಿ ಸಹಾಯಧನನ ವಿತರಣೆ ಮಾಡೋದು 90% ಸಹಾಯಧನ ವಿತರಣೆ ಮಾಡುವಂತಿದೆ. ಹನಿ ಬೀಸನು ಈಗ ನಾವು ಬೆಳಿಗ್ಗೆ ಅದನ್ನೆಲ್ಲ ವ್ಯವಸ್ಥೆ ಮಾಡ್ತೀವಿ. ಕಂಟಿನ್ಯೂಸ್ ಆಗಿ ಈಗ 3 ದಿನಗಳವರೆಗೆ, ಇವತ್ತು ಸೇರಿ 4 ದಿನಗಳ ಕಾರ್ಯಕ್ರಮನ ಇವತ್ತು ಶಾಸಕರು ಉದ್ಘಾಟನೆ ಮಾಡಿದ್ದಾರೆ. ಇಲ್ಲಿ ವಿವಿಧ ಯೋಜನೆಗಳ ಜೊತೆಗೆ ಪಾರಂಪರಿಕ ಕೃಷಿ ವಿಕಾಸ ಯೋಜನೆಗೆ ಸಂಬಂಧಪಟ್ಟಂತ ಇಲ್ಲಿ ರೈತರು ಉತ್ಪಾದಿಸಿದಂತ, ರೈತರಿಂದಾನೇ ಸಾವಯವನ ಬೆಳೆದಂತ ಪದಾರ್ಥಗಳನ್ನ ನಾವಿಲ್ಲಿ ಎಕ್ಸಿಬಿಷನ್ಗೂ ಮತ್ತೆ ಸೇಲ್ಸ್ಗೆ ನಾವು ವ್ಯವಸ್ಥೆ ಮಾಡ್ತಾ ಇದ್ದೀವಿ. ಮತ್ತೆ ನಮ್ಮೆಲ್ಲ ಇಲಾಖೆಯ ಸಿಬ್ಬಂದಿಗಳು ಹಲವಾರು ದಿನಗಳಿಂದ ಶ್ರಮಿಸಿ ಈ ಕಾರ್ಯಕ್ರಮನ ಯಶಸ್ವಿಗೊಳಿಸಿದ್ದಾರೆ. ಇನ್ನು 3 ದಿನ ಎಲ್ಲ ಗ್ರಾಮಸ್ಥರುಗಳು ಹಾಗೂ ಫಲಾನುಭವಿಗಳು ಇದರ ಸದುಪಯೋಗನ ಪಡೆದುಕೊಳ್ಬೇಕಂತ ನಾನು ಕೋರ್ತೇನೆ. Thank you sir. Hemanth Kumar, ಹಿರಿಯ ಸಹಾಯಕ ತೋಟಗಾರಿಕೆ ನಿರ್ದೇಶಕರು, ಕುಂದಾಪುರ.
ರೀತಿಯಲ್ಲಿ ಬೈಂದೂರು ಉತ್ಸವವನ್ನು ಮಾಡ್ತಿದ್ದಾರೆ ಗಂಟಿಹೊಳೆಯವರು. ಅವರಿಗೆ ನಾವು ಧನ್ಯವಾದ ಹೇಳ್ತೇನೆ. ಬಾರಿ ಚೆನ್ನಾಗಿದೆ. ಅರಣ್ಯ ಇಲಾಖೆಯವರು ಒಳ್ಳೆ ಚೆನ್ನಾಗಿ ಮಾಡ್ತಿದ್ದಾರೆ. ಬಾರಿ ಖುಷಿ.
ಈಗ ಏನೇನ್ ನೋಡ್ಕೊಂಡ್ ಬಂದ್ರಿ?
ನಾವು ಅರಣ್ಯ ಇಲಾಖೆಯಿಂದ ಇದು.